ಹ್ಞೂ
No thanks.
ಹ್ಮ್ ಹ್ಮ್ ನೀವಿಬ್ರು ಸ್ಕೂಲ್ ಫ್ರೆಂಡ್ಸ್ ಅಂತ ಹೇಳ್ತೀರಾ, ಏನು ಮಾತಾಡ್ತಾನೆ ಇಲ್ಲ.
ಹಾಂ, ಹಾಗೇನಿಲ್ಲ ಮೇಡಮ್, ನಾವು ಚಿಕ್ಕ ವಯಸ್ಸಿಂದನೂ ಅಷ್ಟೆ, ತುಂಬ ಸೈಲೆಂಟ್.
So strange. ಅದ್ ಸರಿ ಆದಿ, ಮ್ಯಾರೇಜ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಟ್ರಿಪ್ಪಿಗೆ ಹೋಗ್ಬಿಟ್ಟಿದ್ಯಾ?
ಹಾಂ, ಹಾಗೇನಿಲ್ಲ ಮೇಡಮ್, ಅದೊಂದು ಇಪ್ಪತ್ತು ವರ್ಷ ಕನಸಾಗಿತ್ತು.
ಹ್ಮ್
ನಾವಿವತ್ತು ಕಾಫಿ ಡೇಗೆ ಹೋಗಿ ಒಂದು ಕಪ್ ಕಾಫಿ ಕುಡಿಯೋಕ್ಕೆ ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀವಿ.
ಹ್ಮ್
ಆದರೆ ನನ್ನ ಫ್ರೆಂಡ್ ಸುನಿಲಂಗೆ ಆ ಮುನ್ನೂರು ರೂಪಾಯಿ ತುಂಬ ದೊಡ್ಡ ವಿಷಯ ಆಗಿತ್ತು.
ಹ್ಞೂ
ಓ
ಮೇಡಮ್ ಅವತ್ತು ಸ್ಕೂಲಿಂದ ಜೋಗ್ ಫಾಲ್ಸಿಗೆ ಟ್ರಿಪ್ ಮಾಡ್ತಾರೆ.
ಲೋ, ಯಾಕೋ ಟ್ರಿಪ್ಪಿಗೆ ಬರಲಿಲ್ಲ?
ನಮ್ಮಪ್ಪ ಆ ಮುನ್ನೂರು ರೂಪಾಯಿ ಇದ್ದರೆ ನಮ್ಮ ಮನೆ ಮೂರು ದಿನ ನಡೆಯುತ್ತೆ ಕಣೋ, ಹೇಗಿದ್ರೂ ನಿನಗೆ ಮೂರು ದಿನ ರಜೆ ಇದೆಯಲ್ಲ, ಬಾ ನನ್ನ ಜೊತೆ ಕೆಲಸಕ್ಕೆ ಅಂತ ಹೇಳ್ತಿದ್ದಾರೆ ಕಣೋ.
ಅವ್ನು ಇವತ್ತು ಎಲ್ಲ ಕಡೆ ಸುತ್ತಾಡಿದಾನೆ, ಜೋಗ್ ಫಾಲ್ಸ್ ಒಂದು ಬಿಟ್ಟು. ಮಗ ಯಾಕೆ ಅಂದರೆ, ಮಗ ಜೋಗ್ ಫಾಲ್ಸಿಗೆ ಹೋದರೆ ನಿಮ್ಮ ಜೊತೆ ಮಾತ್ರ ಕಣೋ ಅಂದ.
ಹ್ಮ್ Oh wow,
ಅದೇ ಒಂದು ರೀಸನಿಂದ ನಾವು ಇಮಿಡಿಯೇಟಾಗಿ ಆ ಪ್ಲ್ಯಾನ್ ಮಾಡಿದ್ವಿ.
he's a very interesting guy. Photos ಇದ್ರೆ ತೋರಿಸ್ತೀಯಾ?
ಓಕೆ ಮ್ಯಾಮ್, ಇಲ್ಲಿ ನೋಡಿ ಮೇಡಮ್,
ಹ್ಮ್
ಹ್ಞೂ
ಸುನೀಲ ಅಂದರೆ ಇವನೇ.
ಹ್ಮ್ ಯಾವ ಪ್ಲೇಸ್ ಹೋಗಿದ್ದು? ತುಂಬಾ ಚೆನ್ನಾಗಿದೆ.
ಜೋಗ್ ಫಾಲ್ಸ್, ಸಾಗರ.
ಸಖತ್ ಎಂಜಾಯ್ ಮಾಡಿದ್ದೀರಲ್ಲ? ನೈಸ್ ಟ್ರಿಪ್. ಹಾ, ಅರಣಿ ತಗೋ, ಇಟ್ಕೋ.
ಹ್ಞೂ ಓಹೋ ಹೋ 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 ಹೋ, ಸುರಸುಂದರಾಂಗ. ಅಬ್ಬಬ್ಬಬ್ಬಬ್ಬಬ್ಬ, ಪೋಸ್ಗಳು ನೋಡು. ಅಯ್ಯೋ
ಬಾಯ್ ಬಾಯ್.
ಮೇಡಮ್, ಏನಾಯ್ತು? ಯಾಕೆ ಅಳ್ತಾ ಇದ್ದೀರಾ?
ಏನಿಲ್ಲ, ಅಂಥದ್ದು ಏನೂ ಇಲ್ಲ.
Is everything fine madam?
Yeah, every.
ಯಾಕೆ ನೀವಿಬ್ರು ಇನ್ನು ಮನೆಗೆ ಹೋಗಿಲ್ವಾ?
ಹೋಗಕ್ಕೆ ಹೇಗಾದರೂ ಮನ್ಸು ಬರುತ್ತೆ ಮೇಡಮ್. ನೀವಿವತ್ತು ಯಾರ ಜೊತೆನೂ ಕರೆಕ್ಟಾಗಿ ಮಾತಾಡಿಲ್ಲ, ಇವನ್ ಕರೆಕ್ಟಾಗಿ ರೆಸ್ಪಾಂಡೂ ಮಾಡಿಲ್ಲ.
ನಿಮ್ಮನ್ನ ಈ ಥರ ನಾವು ಯಾವತ್ತೂ ನೋಡೇ ಇಲ್ಲ. ಹೇಳಿ ಮೇಡಮ್, ಏನಾಯ್ತು?
ಮ್ಯಾಮ್ ಹೇಳಿ ಏನಾಯಿತು?
ಸರಿ, ಹೇಳ್ತೀನಿ, ಕೂತ್ಕೊಳ್ಳಿ. ನಾನ್ ಮದ್ವೆ ಆಗಿ ಮೂರು ವರ್ಷ ಆಯ್ತು.
ಮಗ, ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿದೆ. ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ಸಹಕಾರ ನಗರ ಹತ್ರ ಬಂದ್ಬಿಡು.
ಓಕೆ, thank you ಮಗ.
ಓಕೆ.
ಮೇಡಮ್, ಇನ್ನೂ ಯಾಕೆ ಬೇಜಾರಲ್ಲೇ ನಿಂತಿದ್ದೀರಾ? ತಂದಿರೋ ಊಟನೂ ಮಾಡಿಲ್ಲ, ನನ್ನ ಜೊತೆನೂ ಬರ್ತಿಲ್ಲ.
ನಾನು ಫೋರ್ಸ್ ಮಾಡಬೇಡ, ನೀನೋಗಿ ಊಟ ಮಾಡು.
ನೀವು ಊಟ ಮಾಡಿಲ್ಲ ಅಂತಂದರೆ ನಾನು ಊಟ ಮಾಡಲ್ಲ. ಬನ್ನಿ, ಫಾರ್ ಎ ಚೇಂಜ್ ನಮ್ಮ ಆಫೀಸ್ ಕ್ಯಾಂಟೀನ್ ಬಿಟ್ಟು ಒಂದೊಳ್ಳೆ ಹೋಟೆಲ್ಗೆ ಕರ್ಕೊಂಡು ಹೋಗ್ತೀನಿ. ಟ್ರೀಟ್ ನಂದೇ ಆಯ್ತಾ? ಮೇಡಮ್ ಮೇಡಮ್ ಮೇಡಮ್, ಆದಿ ಅಲ್ವಾ ಅದು?
ಹಾಂ ಹಾ ಹರಿಣಿ, ಏನೋ ಇಂಪಾರ್ಟೆಂಟ್ ಕೆಲಸ ಅಂದ. ಇಲ್ಲೇನಂತ ಇಂಪಾರ್ಟೆಂಟ್ ಕೆಲಸ?
ಹ್ಞೂ, ಮತ್ತಿನ್ನೇನು ಮೇಡಮ್, ಕೆಲ್ಸಕ್ಕೆ ರಜಾ ಹಾಕಿ ಯಾವುದೋ ಹುಡುಗಿ ಜೊತೆ ಡೇಟಿಂಗ್ ಬಂದಿರಬೇಕು.
ಯಾವಾಗ್ಲೂ ನಿಂಗೆ ಅನುಮಾನನೇ. ಬಾ ಹೋಗಿ ನೋಡೋಣ ಏನ್ ಮಾಡ್ತಿದ್ದಾನೆ ಅಂತ.
ಹ್ಞೂ
Hello friends, if you don't mind ಈ ಟೇಬಲಲ್ಲಿ ಕುತ್ಕೋಬೋದಾ?
ಓ ಗಾಡ್, ಹರಿಣಿ ಬಾ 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 ಆಚೆ ಬಾ, ಹೇಳ್ತೀನಿ.
ಮೇಡಮ್ ಏನಾಯ್ತು? ಮೇಡಮ್ ಮೇಡಮ್ ಏನಾಯ್ತು?
ಓ ಶಿಟ್, ಹರಿಣಿ, ಇವ್ನ್ ಏನ್ ಮಾಡ್ತಿದ್ದಾನೆ ಒಳಗಡೆ? ಹರಿಣಿ, ಆದಿತ್ಯನ್ ಕಾಲ್ ಮಾಡಿ ಹೊರಗಡೆ ಬರೋದಕ್ಕೆ ಹೇಳು Harini. Do it fast.
ಯಾಕೆ ಮೇಡಮ್ ಏನಾಯ್ತು? ಅವನ ನಂಬರ್ ನನ್ನ ಹತ್ರ ಇಲ್ಲ. Be cool.
Harini, ಒಳಗಡೆ ಇರೋದು ನನ್ನ ಹಸ್ಬೆಂಡ್.
ಹಾಂ
ಅವ್ನು ನನ್ನ ಹಸ್ಬೆಂಡ್ ಜೊತೆ ಮಾತಾಡ್ತಿದ್ದಾನೆ ಹರಿಣಿ. ಆದಿತ್ಯನ್ ಕಾಲ್ ಮಾಡು ಹರಿಣಿ. ತಗೋ ನಂಬರು, nine eight triple four.
ಹಾಂ ಹೇಳಿ Madam. Call cut ಮಾಡ್ತಿದ್ದಾನೆ.
ಅಯ್ಯೋ ಛ, ಏನ್ ಮಾಡ್ತೀನಿ ಮಾಡ್ಲೀಗ?
ಮೇಡಮ್, ಯಾಕೆ ಟೆನ್ಷನ್ ತಗೊಂತೀರಾ?
ಏನ್ ಮಾಡ್ತಿದ್ದಾನೆ ಒಳಗಡೆ?
ಕೂಲಾಗಿರಿ, ಏನಾಗಲ್ಲ.
ಅಲ್ಲ, ಏನ್ ಮಾಡೋದೀಗ?
What a pleasant surprise! ನೀವೇನು ಇಲ್ಲಿ ಆಫೀಸಿಂದ ಓಡಿಸ್ಬಿಟ್ರಾ?
ಆದಿ, ಒಳಗಡೆ ಏನ್ ಮಾಡ್ತಿದ್ದೆ?
ಅದು
Shut up Aadi, who are you to enter in my life? ನನ್ನ ಲೈಫ್ ನಿನಗೆ ಹುಡುಗಾಟ ಆಗೋಯ್ತಾ?
ಆ್ಯಕ್ಚುಲಿ ನಾನು ನಿಮಗೆ
ಹರಿಣಿ ನಿಮ್ ಬಗ್ಗೆ ಹೇಳ್ತಾ ಇದ್ಲು, ಆದ್ರೆ ನಾನು ನಿಂಗೆ ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇದ್ದೆ. ಆದ್ರೆ ಈಗ ನಡಿ ಹರಿಣಿ, ಹೋಗೋಣ.
ಹ್ಞೂ
Ma'am ma'am
Soumya, Yashwant ಬರೋದ್ ಲೇಟಾಗತ್ತೆ, ನೀನ್ ಊಟ ಮಾಡಿ ಮಲ್ಗಮ್ಮ.
ಹ್ಮ್.
Really sorry Soumya. ಪ್ರೀತಿನ ಕಳ್ಕೊಂಡು ನಾನು ಎಷ್ಟು ನೋವು ಪಡ್ತಿದ್ನೋ ನೀನು ಅಷ್ಟೇ ನೋವು ಪಡ್ತಿದ್ಯಾ ಅಂತ ನಂಗೆ ಗೊತ್ತಿರಲಿಲ್ಲ. I am really really sorry Soumya. ನಿನ್ನೆ
ಆ್ಯಕ್ಚುಲಿ ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ ಕೇಳಬೇಕಿದೆ. ಏನಿಲ್ಲ, ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರ ಹೆಸರು ಬೇಡ ಬಿಡಿ. ಅವ್ರಿಗೆ ಮದುವೆ ಆಗಿ ಮೂರು ವರ್ಷ ಆಗಿದೆ. ಗಂಡನೇ ಸರ್ವಸ್ವ ಅಂತ ಬದುಕ್ತಿದ್ದಾರೆ. ಆದರೆ ಅವ್ರ ಗಂಡ ಅವಳ ಪ್ರೀತಿನೂ ಅರ್ಥ ಮಾಡ್ಕೊಳ್ದೆ ಅವ್ನು ಕಳ್ಕೊಂಡಿರೋ ಪ್ರೀತಿನ ಹುಡುಕ್ತಾ ಇವ್ರ ಪ್ರೀತಿಗೆ ಮೋಸ ಮಾಡ್ತಿದ್ದಾನೆ. ಅಲ್ಲಿ ಅವರೂ ನೆಮ್ಮದಿಲಿಲ್ಲ, ಇವ್ರಿಗೂ ನೆಮ್ಮದಿ ಕೊಟ್ಟಿಲ್ಲ. ಮದುವೆ ಅಂದರೆ ಪ್ರೀತಿನ ಕೊಟ್ಟು ತಗೊಳ್ಳೋದು ತಾನೆ. ನಿಮಗೆಲ್ಲ ಬುದ್ಧಿವಾದ ಹೇಳೋಷ್ಟು ದೊಡ್ಡೋ ನಾನಲ್ಲ. ನನ್ನ ಫ್ರೆಂಡ್ ಖುಷಿಯಾಗಿರ್ಬೇಕನ್ನೋ ಆಸೆ ನನಗಿದೆ, ನಿಮ್ಮ ಫ್ರೆಂಡ್ ಲೈಫ್ ಖುಷಿಯಾಗಿರ್ಬೇಕನ್ನೋ ಆಸೆ ನಿಮಗಿಲ್ವಾ?
ಹೇಯ್ ಬಿಡು, ಒಂದು ಕೆಲಸ ಮಾಡು, ನಾನು ಆಫೀಸ್ಗೆ ಹೋಗ್ಬಿಟ್ಟು ಪರ್ಮಿಷನ್ ತೊಗೊಂಡು ಬರ್ತೀನಿ.
ಹ್ಮ್.
ಎಲ್ಲಾರ ಆಚೆ ಹೋಗೋಣ.
ಹ್ಮ್, ಸರಿ.
ಓಕೆ?
ಹ್ಮ್, ಓಕೆ.
ಯಾ.
ಅಯ್ಯೋ ಮೇಡಮ್, ಏನು ಮಾಡ್ತಿದ್ದೀರಾ?
ಆದಿ, ಇಷ್ಟು ವರ್ಷ ಯಾರೂ ಸಾಲ್ವ್ ಮಾಡೋಕ್ಕಾಗದೇ ಇರೋದನ್ನ ನೀನು ನೀನು ಅದೇನು ಜಾದೂ ಮಾಡ್ಬಿಟ್ಯೋ ಏನೋ. ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ ನನ್ನ ಸ್ವೀಕರಿಸಿದ್ರು.
ಅಯ್ಯೋ, ಒಪ್ಕೊಂಬಿಟ್ರಾ? ನೀವು ನನ್ನ ಕೈ ಹಿಡ್ದಿರೋದು ನೋಡಿ ನನ್ನ ಪ್ರಪೋಸ್ ಮಾಡ್ತೀರಾ ಅಂತ ಅನ್ಕೊಂಡೆ, ನೀವು ಕೈ ಕೊಟ್ಬಿಟ್ರ ನನಗೆ?
ತರ್ಲೆ.
ಹೇಗೋ ಹೇಗೋ ಇದೆಲ್ಲ ಸಾಧ್ಯ?
ನೋಡಿ, ನಾವ್ ಈ ತರ ಎಷ್ಟು ಮಾಡಿಲ್ಲ ಹೇಳಿ. ನಾನ್ ಮಾಡಿರೋ ಮೂವಿ ಎರಡ್ ಕನಸ್ ಕತೆಯನ್ನ ನನ್ ಸ್ಟೈಲಲ್ಲಿ ಬಿಟ್ಟೆ ನೋಡಿ. ಪಾಪ ಮಗು ನನ್ ಮೂವಿ ನೋಡಿಲ್ಲ ಅಂತ ಅನ್ಸುತ್ತೆ.
ಹೇ ಆದಿ, ಸಾಕು ಸಾಕು. Anyway, thank you, thank you so much Aadi.
ಮತ್ತೆ ನಿನ್ನೆ ಮಾತ್ರ ಮಂಗಳಾರತಿ ಮಾಡಿದ್ರಿ. ಎಸ್ಕೇಪ್ ಗುರು.
ಹರಿಣಿ, ನಿಂಗೊಂದು ವಿಷಯ ಹೇಳಬೇಕು.
ಏನ್ ಮೇಡಮ್, ನಿನ್ನೆ ತಾನೇ ಮನಸ್ತಾಪ, ಇವತ್ತಾಗ್ಲೇ ಫುಲ್ ಸ್ಟಾಪಾ? ಒಂದೇ ರಾತ್ರಿಲಿ ಈ ಸಿಲ್ಲಿ ಫೆಲೋ ದೊಡ್ಡ ಸೂಪರ್ ಮ್ಯಾನ್ ಆಗ್ಬಿಟ್ನಾ?
ನೀನು ಆದಿನ ತುಂಬ ತಪ್ಪಾಗಿ ತಿಳ್ಕೊಂಡಿದ್ಯಾ ಕಣೆ. ಅವನಿಂದ ನನ್ನ ಗಂಡ ನನ್ನನ್ನ ಅರ್ಥ ಮಾಡ್ಕೊಂಡ, ನಮ್ಮ ಸಂಸಾರ ಸರಿ ಹೋಯ್ತು.